ನಮಸ್ಕಾರ ಸ್ನೇಹಿತರೆ, ನಾವು ಕನ್ನಡಿಗರಾಗಿ ಬಹಳ ಹೆಮ್ಮೆಯನ್ನು ಪಡುತ್ತೇವೆ. ಆದರೆ ಸ್ನೇಹಿತರೆ, ಕನ್ನಡಿಗರಿಗೆ ತಪ್ಪದೇ ತಿಳಿದಿರಬೇಕಾದ ಕರ್ನಾಟಕದ 7 ಅದ್ಭುತಗಳ ಬಗ್ಗೆ ನಿಮಗೆ ತಿಳಿದಿದೆಯೇ? ಈ 7 ಅದ್ಭುತಗಳಲ್ಲಿ ಬರುವಂತಹ ಸ್ಥಳಗಳ ಬಗ್ಗೆ ನಿಮಗೆ ತಿಳಿದಿರಬಹುದು ಅಥವಾ ನೀವು ನೇರವಾಗಿ ಅಲ್ಲಿಗೆ ಹೋಗಿಯೂ ಇರಬಹುದು. ಆದರೆ ಸ್ನೇಹಿತರೆ, ನಿಮಗೆ ಆ ಸ್ಥಳಗಳು ಈ 7 ಅದ್ಭುತಗಳ ಪಟ್ಟಿಯಲ್ಲಿ ಇದೆಯೇ ಇಲ್ಲವೋ ಎಂದು ತಿಳಿದಿರಲಿಕ್ಕಿಲ್ಲ. ಆದ್ದರಿಂದ ಸ್ನೇಹಿತರೆ, ಇಂದಿನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ವಿಡಿಯೋದಲ್ಲಿ ಕರ್ನಾಟಕದ 7 ಅದ್ಭುತಗಳ ಬಗ್ಗೆ ನೋಡೋಣ. ನಮ್ಮ ಕನ್ನಡ ನಾಡಿನಲ್ಲಿ ಇಷ್ಟೊಂದು ಅದ್ಭುತಗಳು ಅಡಗಿಕೊಂಡಿದೆ ಎಂದು ಕೆಲವರಿಗೆ ಗೊತ್ತೇ ಇರುವುದಿಲ್ಲ. ಕರ್ನಾಟಕದ ಪ್ರಸಿದ್ಧ ತಾಣಗಳು 7 ಅದ್ಭುತಗಳಲ್ಲಿ ಸೇರಿಕೊಳ್ಳಲು ಇರುವ ಪ್ರಮುಖ ಕಾರಣಗಳು ಯಾವುವು ಹಾಗೂ ಆ 7 ಅದ್ಭುತಗಳು ಯಾವುವು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಇಂದಿನ ವಿಡಿಯೋ ಬಹಳ ಆಸಕ್ತದಾಯಕವಾಗಿದೆ. ಆದ್ದರಿಂದ ಸ್ನೇಹಿತರೆ, ಪೂರ್ಣ ವಿಡಿಯೋವನ್ನು ತಪ್ಪದೆ ನೋಡಿ. ನಾನು ಹೇಳುವ ಈ 7 ಅದ್ಭುತಗಳ ಪರಿಚಯ ನಿಮಗೆ ಈಗಾಗಲೇ ಇರಬಹುದು. ಸ್ನೇಹಿತರೆ, ನಿಮಗೂ ಆ 7 ಅದ್ಭುತಗಳು ತಿಳಿದಿದ್ದರೆ ಕಮೆಂಟ್ ನಲ್ಲಿ ತಿಳಿಸಿ. ಈ ತಾಣಗಳ ಬಗ್ಗೆ ಪರಿಚಯವಿರುತ್ತದೆ, ಆದರೆ ಈ ತಾಣಗಳು 7 ಅದ್ಭುತಗಳಲ್ಲಿ ಸೇರಿಕೊಂಡಿವೆಯೇ, ಸೇರಿಕೊಂಡಿದ್ದರೆ ಏಕೆ ಸೇರಿಕೊಂಡಿದೆ ಎಂಬುದು ಗೊತ್ತಿರುವುದಿಲ್ಲ. ನಿಮಗೆ ತಿಳಿದಿರುವ ಕರ್ನಾಟಕದ ಸುಪ್ರಸಿದ್ಧ ತಾಣಗಳು ಹಾಗೂ 7 ಅದ್ಭುತಗಳ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿದ್ದರೆ ಕಮೆಂಟ್ ಮಾಡಿ. ಕರ್ನಾಟಕದ ಆ 7 ಅದ್ಭುತಗಳು ಯಾವುವು ಎಂದು ಒಂದೊಂದಾಗಿ ನೋಡೋಣ. ಕರ್ನಾಟಕದ 7 ಅದ್ಭುತಗಳಲ್ಲಿ ಮೊದಲನೆಯದು ಹಿರೇಬೆಣಕಲ್. ಈ ಹಿರೇಬೆಣಕಲ್ ಅನ್ನು 7 ಅದ್ಭುತಗಳ ಪಟ್ಟಿಯಲ್ಲಿ ಏಕೆ ಸೇರಿಸಲಾಗಿದೆ ಎಂದರೆ, ಹಿರೇಬೆಣಕಲ್ ಅನ್ನು ಪ್ರೀ ಹಿಸ್ಟೋರಿಕ್ ಸೈಟ್ ಅಥವಾ ಪುರಾತನ ಮಾನವ ವಾಸಸ್ಥಳ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಸುಮಾರು 9000 ವರ್ಷಗಳ ಪುರಾತನವಾದ ಜೀವನದ ಸಾಕ್ಷಿಗಳು ಲಭಿಸಿವೆ. ಇದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿಯೇ ಅತ್ಯಂತ ಹಳೆಯ ಮೆಗಲಿಥಿಕ್ ಸ್ಥಳಗಳಲ್ಲಿ ಒಂದಾಗಿದೆ. ಇನ್ನು ಈ ಹಿರೇಬೆಣಕಲ್ನಲ್ಲಿ ದೊರೆತಿರುವ ಇಷ್ಟು ದೊಡ್ಡ ಮಟ್ಟದ ಡೋಲ್ಮೆನ್ ಸಂಗ್ರಹವು ಏಷ್ಯಾ ಖಂಡದಲ್ಲಿಯೇ ಬಹಳ ಅಪರೂಪವಾಗಿದೆ. ಈ ಹಿರೇಬೆಣಕಲ್ ವಿಶ್ವ ಪಾರಂಪರಿಕ ಸ್ಥಾನಕ್ಕೆ ಅರ್ಹತೆಯನ್ನು ಪಡೆದುಕೊಂಡಿದೆ. ಈ ಕಾರಣಗಳಿಂದ ಹಿರೇಬೆಣಕಲ್ ಅನ್ನು ಕರ್ನಾಟಕದ 7 ಅದ್ಭುತಗಳಲ್ಲಿ ಮೊದಲನೆಯ ಅದ್ಭುತ ಎಂದು ಸೇರಿಸಲಾಗಿದೆ. ಇನ್ನು ಸ್ನೇಹಿತರೆ, ಈ ಹಿರೇಬೆಣಕಲ್ ಎಲ್ಲಿ ಬರುತ್ತದೆ ಎಂದು ನೋಡಿದರೆ, ನಮ್ಮ ಕನ್ನಡದ ಹಾಸ್ಯ ಕಲಾವಿದರಾದ ಪ್ರಾಣೇಶ್ ಇವರು ಗಂಗಾವತಿಯವರು. ಹಿರೇಬೆಣಕಲ್ ಕೊಪ್ಪಳ ಜಿಲ್ಲೆಯ ಗಂಗಾವತಿಗೆ ಸೇರಿದೆ. ಕರ್ನಾಟಕದ 7 ಅದ್ಭುತಗಳಲ್ಲಿ ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿರುವ ಹಂಪಿಗೆ ಬಹಳ ಹತ್ತಿರದಲ್ಲಿರುವ ಪ್ರವಾಸಿ ಕ್ಷೇತ್ರವಾಗಿದೆ. ಹಾಗೆಯೇ ವಿಶ್ವಪ್ರಸಿದ್ಧ ಹಂಪಿಗೆ ಹೋಗುವ ಪ್ರವೇಶ ದ್ವಾರವೆಂದು ಗಂಗಾವತಿಯನ್ನು ಕರೆಯಲಾಗುತ್ತದೆ. ಇನ್ನು ಸ್ನೇಹಿತರೆ, ಕರ್ನಾಟಕದ ಎರಡನೇ ಅದ್ಭುತ ಹಂಪಿ. ಸ್ನೇಹಿತರೆ, ಹಂಪಿಯ ಬಗ್ಗೆ ಹೆಚ್ಚಿನದಾಗಿ ಹೇಳಬೇಕು ಎಂದು ಏನೂ ಇಲ್ಲ, ಏಕೆಂದರೆ ನಿಮಗೆಲ್ಲರಿಗೂ ಹಂಪಿಯ ಬಗ್ಗೆ ತಿಳಿದೇ ತಿಳಿದಿರುತ್ತದೆ. ಆದರೂ ಸ್ನೇಹಿತರೆ, ಈ ಹಂಪಿಯನ್ನು 7 ಅದ್ಭುತಗಳಲ್ಲಿ ಏಕೆ ಸೇರಿಸಲಾಗಿದೆ ಎಂದು ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಅದ್ಭುತ ರಾಜಧಾನಿ ಹಂಪಿಯಾಗಿದೆ. ಹಂಪಿಯನ್ನು ಪ್ರವಾಸಿಗರ ಸ್ವರ್ಗ ಎಂದೇ ಕರೆಯಲಾಗುತ್ತದೆ.
ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಿಗರು ಪ್ರತಿ ವರ್ಷ ಲಕ್ಷಾಂತರ ಸಂಖ್ಯೆಗಳಲ್ಲಿ ಈ ಒಂದು ವಿಶ್ವ ಪಾರಂಪರಿಕ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಇತಿಹಾಸ, ವಾಸ್ತುಶಿಲ್ಪ, ವಿಶ್ವ ಪರಂಪರೆ ಈ ಎಲ್ಲವೂ ಹಂಪಿಯಲ್ಲಿ ಅಡಗಿಕೊಂಡಿದೆ. ಈ ಎಲ್ಲಾ ಕಾರಣಗಳಿಂದ ಹಂಪಿಯು ಕನ್ನಡ ನಾಡಿಗೆ ಒಂದು ಅಲಂಕಾರವಾಗಿದೆ ಹಾಗೂ ಗರ್ವದ ಸಂಗತಿಯಾಗಿದೆ. ಹಂಪಿಯಲ್ಲಿರುವ ಪ್ರತಿಯೊಂದು ದೇವಾಲಯ, ಬಂಡೆ, ಕಲ್ಲಿನ ರಥ ಎಲ್ಲವೂ ಶಿಲ್ಪಕಲೆ ಹಾಗೂ ವಾಸ್ತುಶಿಲ್ಪಗಳ ಅದ್ಭುತವಾಗಿವೆ. ಹಂಪಿಯ ವಿಠ್ಠಲ ದೇವಾಲಯದಲ್ಲಿನ 56 ಸಂಗೀತ ಕಂಬಗಳು ಕೆಲವು ಮೃದಂಗ, ಕೆಲವು ಗಂಟೆ ಹಾಗೂ ಕೆಲವು ಸಪ್ತಸ್ವರಗಳ ಶಬ್ದಗಳನ್ನು ನೀಡುತ್ತವೆ. ಇನ್ನು ಆ ಕಂಬಗಳಲ್ಲಿ ಕೆತ್ತಲಾಗಿರುವ ಶಿಲ್ಪಕಲೆಗಳು. ಹಂಪಿಯ ಕಲ್ಲಿನ ರಥ ಕರ್ನಾಟಕದ ಗುರುತು ಆಗಿದೆ. ಹಂಪಿಯ ಕಲ್ಲಿನ ರಥವನ್ನು ಒಂದೇ ಬಂಡೆಯಿಂದ ಕೆತ್ತಲಾಗಿದೆ. ಭಾರತದಲ್ಲಿ ಬಳಕೆಯಾಗುವ 50 ರೂಪಾಯಿ ನೋಟಿನಲ್ಲೂ ಹಂಪಿಯ ಕಲ್ಲಿನ ರಥದ ಚಿತ್ರಣವಿದೆ. ಇನ್ನು ಹಂಪಿಯನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿ ಗುರುತಿಸಲಾಗಿದೆ. ಈ ಎಲ್ಲ ಕಾರಣಗಳಿಂದ ಹಂಪಿಯನ್ನು ಕರ್ನಾಟಕದ 7 ಅದ್ಭುತಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇನ್ನು ಕರ್ನಾಟಕದ ಮೂರನೇ ಅದ್ಭುತಗಳಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ಮಾನ್ಯತೆಯನ್ನು ಪಡೆದುಕೊಂಡಿರುವ ಶ್ರವಣಬೆಳಗೊಳ. ವಿಶ್ವದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಪ್ರತಿಮೆ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಬಾಹುಬಲಿ ಪ್ರತಿಮೆಯಾಗಿದೆ. ಒಂದೇ ಕಲ್ಲಿನಿಂದ ವಿಶ್ವದ ಅತಿ ಎತ್ತರದ ಅಂದರೆ 57 ಅಡಿಗಳ ಗೊಮ್ಮಟೇಶ್ವರ ವಿಗ್ರಹವು ನಮ್ಮ ಕರ್ನಾಟಕದ ಹೆಮ್ಮೆಯಾಗಿದೆ. ಇದು ಕರ್ನಾಟಕ, ಭಾರತ ಹಾಗೂ ವಿಶ್ವದಲ್ಲಿಯೇ ಮಾನ್ಯತೆಯನ್ನು ಪಡೆದುಕೊಂಡಿದೆ. ಇನ್ನು ಇಲ್ಲಿ ಶ್ರವಣಬೆಳಗೊಳದಲ್ಲಿ 12 ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಸ್ತಕಾಭಿಷೇಕ ವಿಶ್ವದ ನಾನಾ ಕಡೆಗಳಿಂದ ಲಕ್ಷಾಂತರ ಜನರು ಇಲ್ಲಿಗೆ ಭೇಟಿಯನ್ನು ನೀಡುತ್ತಾರೆ. ಮಹಾಮಸ್ತಕಾಭಿಷೇಕದ ವೈಭವವನ್ನು ಕಣ್ತುಂಬಿಕೊಳ್ಳಲು ಇಲ್ಲಿನ ಬಾಹುಬಲಿಯ ಪ್ರತಿಮೆ ಶಾಂತಿ, ತ್ಯಾಗ ಹಾಗೂ ಧ್ಯಾನದ ಸಂಕೇತವಾಗಿದೆ. ಶ್ರವಣಬೆಳಗೊಳದ ಸುತ್ತಲಿನ ವಾತಾವರಣ, ಸುತ್ತಮುತ್ತಲಿನ ಕಲ್ಲಿನ ಬೆಟ್ಟಗಳು ಒಂದು ಅದ್ಭುತ ದೃಶ್ಯವಾಗಿ ತೋರುತ್ತವೆ. ಹೆಮ್ಮಕ್ಕಿ ಬೆಟ್ಟಕ್ಕೆ 650 ಮೆಟ್ಟಿಲುಗಳನ್ನು ಏರಿಕೊಂಡು ನಡೆದುಕೊಂಡು ಹೋಗುವ ಅನುಭವವೇ ಒಂದು ಸಾಹಸ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ಶ್ವೇತವರ್ಣದ ಕಲ್ಲಿನಿಂದ ಕೆತ್ತಲಾಗಿದೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ ಇನ್ನೂ ಹಲವಾರು ಗೊಮ್ಮಟೇಶ್ವರ ವಿಗ್ರಹಗಳು ಇವೆ. ಶ್ರವಣಬೆಳಗೊಳದ ವಿಗ್ರಹವನ್ನು ಹೊರತುಪಡಿಸಿ ನಂತರ ಎತ್ತರದ ವಿಗ್ರಹವಾಗಿ ಇರುವುದು ಕಾರ್ಕಳದ ಗೊಮ್ಮಟೇಶ್ವರ. ಇದು ಕರಿಯ ಕಲ್ಲು ಅಥವಾ ಕಪ್ಪು ಕಲ್ಲಿನಿಂದ ಕೆತ್ತಲಾದ ಏಕಶಿಲಾ ವಿಗ್ರಹವಾಗಿದೆ. ಇದರ ಎತ್ತರ 42 ಅಡಿ. ಇದು ಶ್ರವಣಬೆಳಗೊಳದ ನಂತರ ಎರಡನೆಯ ದೊಡ್ಡ ಗೊಮ್ಮಟೇಶ್ವರ ವಿಗ್ರಹವಾಗಿದೆ. ಧರ್ಮಸ್ಥಳದಲ್ಲಿ 39 ಅಡಿ, ವೇಣೂರಿನಲ್ಲಿ 38 ಅಡಿ ಹಾಗೂ ಗೊಮ್ಮಟಗಿರಿಯಲ್ಲಿ 20 ಅಡಿಗಳ ಗೊಮ್ಮಟೇಶ್ವರ ವಿಗ್ರಹಗಳಿವೆ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಮಾಹಿತಿ ತಿಳಿದಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಕರ್ನಾಟಕದ 7 ಅದ್ಭುತಗಳಲ್ಲಿ ಮೂರನೆಯ ಅದ್ಭುತವಾದ ಶ್ರವಣಬೆಳಗೊಳದ ಬಗ್ಗೆ ತಿಳಿದುಕೊಂಡೆವು. ನಾಲ್ಕನೆಯ ಅದ್ಭುತ ತಾಣಗಳಲ್ಲಿ ಗೋಲ್ ಗುಂಬಜ್. ಸ್ನೇಹಿತರೆ, ಈ ಗೋಲ್ ಗುಂಬಜ್ ಬಗ್ಗೆ ನಿಮಗೆಲ್ಲರಿಗೂ ತಿಳಿದಿದೆ. ಇದರ ಬಗ್ಗೆ ಹೆಚ್ಚಿನದಾಗಿ ಹೇಳಬೇಕು ಎನ್ನುವ ಅವಶ್ಯಕತೆ ಇಲ್ಲ. ವಿಜಯಪುರ ಅಥವಾ ಬಿಜಾಪುರದಲ್ಲಿನ ಗೋಲ್ ಗುಂಬಜ್ ಅಥವಾ ಗೋಲಗುಮ್ಮಟವನ್ನ ಮೊಹಮ್ಮದ್ ಆದಿಲ್ ಶಾ ನಿರ್ಮಾಣ ಮಾಡಿದರು. ಈ ಗೋಲ್ ಗುಂಬಜ್ ಹೇಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಎಂದರೆ ವಿಶ್ವದ ಎರಡನೆಯ ಅತಿ ದೊಡ್ಡ ಗುಮ್ಮಟವಾಗಿದೆ ಹಾಗೂ ಇದು ಒಂದು ಗೋಲಾಕಾರದ ಶಿಖರವಾಗಿದೆ. ಸ್ನೇಹಿತರೆ, ಇದು ಒಂದು ಅಚ್ಚರಿಯ ಸಂಗತಿಯಾಗಿದೆ. ಏಕೆಂದರೆ ಆ ಕಾಲದಲ್ಲಿ ಯಾವುದೇ ತಂತ್ರಜ್ಞಾನಗಳು ಇಲ್ಲದ ಸಂದರ್ಭದಲ್ಲಿ ಇಂತಹ ಅಪ್ರತಿಮ ಕಟ್ಟಡವನ್ನು ಅಥವಾ ಗುಂಬಜ್ ಅನ್ನು ಕಟ್ಟುವುದು ಒಂದು ಅಚ್ಚರಿಯ ಸಂಗತಿಯಾಗಿದೆ. ಹೇಗೆಂದರೆ ಈ ಕಟ್ಟಡವನ್ನು ನಿರ್ಮಿಸುವಲ್ಲಿ ಯಾವುದೇ ರೀತಿಯ ಪಿಲ್ಲರ್ಗಳು ಅಥವಾ ಸಪೋರ್ಟ್ ಅನ್ನು ನೀಡಲಾಗಿಲ್ಲ. ಸ್ನೇಹಿತರೆ, ಯಾವುದೇ ಒಂದು ಮನೆ, ಕಟ್ಟಡ ಹಾಗೂ ಇನ್ನಿತರ ಗುಂಬಜ್ಗಳನ್ನು ನಿರ್ಮಿಸಬೇಕೆಂದರೆ ಪಿಲ್ಲರ್ಗಳ ಅವಶ್ಯಕತೆ ಇರುತ್ತದೆ. ಆದರೂ ಅಂದಿನಿಂದ ಇಂದಿನವರೆಗೆ ಅದು ಸುರಕ್ಷಿತವಾಗಿಯೇ ಇದೆ. ಸಂಪೂರ್ಣವಾಗಿ ಕಲ್ಲಿನ ಸಮತೋಲನದ ಮೇಲೆ ನಿಂತುಕೊಂಡಿದೆ. ಇಂತಹ ವಿಷಯಗಳು ವಿಶ್ವದಲ್ಲಿ ಅತಿ ವಿರಳವಾಗಿದೆ. 350ಕ್ಕೂ ಅಧಿಕ ವರ್ಷಗಳಾದರೂ ಗುಂಬಜ್ನ ಒಳಗೆ ಅಥವಾ ಹೊರಗೆ ಯಾವುದೇ ರೀತಿಯ ಬಿರುಕು ಬಿಟ್ಟಿಲ್ಲ. ಯಾವುದೇ ರೀತಿಯ ಸಪೋರ್ಟ್ ಅಥವಾ ಸಹಾಯವಿಲ್ಲದೆ ನಿಂತುಕೊಂಡಿರುವ ಗುಂಬಜ್ಗಳಲ್ಲಿ ಬಿಜಾಪುರದ ಗೋಲ್ ಗುಂಬಜ್ ಪ್ರಥಮ ಸ್ಥಾನದಲ್ಲಿ ಬರುತ್ತದೆ. ಗೋಲ್ ಗುಂಬಜ್ನ ಒಳಭಾಗ ಎಷ್ಟು ದೊಡ್ಡದೆಂದರೆ ಒಮ್ಮೆಲೆ ಅಲ್ಲಿ ಸಹಸ್ರಾರು ಜನರು ನಿಲ್ಲಬಹುದು. ಇದು ಆ ಕಾಲಕ್ಕೆ ಊಹಿಸಲು ಅಸಾಧ್ಯವಾದ ವಾಸ್ತುವಾಗಿದೆ. ಇನ್ನು ಗೋಲ್ ಗುಂಬಜ್ನ ಒಳಗೆ ಇರುವ ವೃತ್ತಾಕಾರದ ಗ್ಯಾಲರಿಯನ್ನು ವಿಸ್ಪರಿಂಗ್ ಗ್ಯಾಲರಿ ಎಂದು ಕರೆಯಲಾಗುತ್ತದೆ. ಇದು ಒಂದು ಮೂಲೆಯಲ್ಲಿ ನಿಂತುಕೊಂಡು ಮಾತನಾಡಿದರೆ ಇನ್ನೊಂದು ಮೂಲೆಯಲ್ಲಿ ಕೇಳಿಸುತ್ತದೆ. ಅಂದರೆ ಒಂದು ಮೂಲೆಯಲ್ಲಿ ನಿಂತುಕೊಂಡು ನಿಧಾನವಾಗಿ ಏನಾದರೂ ಗೊಣಗುವುದು ಅಥವಾ ಮಾತನಾಡುವುದನ್ನು ಮಾಡಿದರೆ ಇನ್ನೊಂದು ಮೂಲೆಯಲ್ಲೂ ಅಷ್ಟೇ ಸ್ಪಷ್ಟವಾಗಿ ಧ್ವನಿ ಕೇಳಿಸುತ್ತದೆ. ಒಂದು ವೇಳೆ ಜೋರಾಗಿ ಏನಾದರೂ ಮಾತನಾಡಿದರೆ ಅದು 7 ಬಾರಿ ಪ್ರತಿಧ್ವನಿಯಾಗಿ ಕೇಳಿಸುತ್ತದೆ. ಪ್ರತಿ ವರ್ಷ ಈ ಗೋಲ್ ಗುಂಬಜ್ಗೆ ಭೇಟಿ ನೀಡುವ ಜನರು ಇಲ್ಲಿನ ವಿಸ್ಪರಿಂಗ್ ಗ್ಯಾಲರಿಯ ಮಹಿಮೆಯನ್ನು ಅರಿತುಕೊಳ್ಳಲೆಂದೇ ಬರುತ್ತಾರೆ. ಸ್ನೇಹಿತರೆ, ಈ ಎಲ್ಲಾ ಕಾರಣಗಳಿಂದ ವಿಜಯಪುರದ ಗೋಲ್ ಗುಂಬಜ್ ಅನ್ನು ಕರ್ನಾಟಕದ 7 ಅದ್ಭುತಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಕರ್ನಾಟಕದ 7 ಅದ್ಭುತಗಳಲ್ಲಿ 5ನೇ ಅದ್ಭುತ ನಮ್ಮ ಮೈಸೂರಿನ ಅರಮನೆ. ಸ್ನೇಹಿತರೆ, ಮೈಸೂರಿನ ಅರಮನೆಯ ಬಗ್ಗೆ ಕನ್ನಡಿಗರಿಗೆ ತಿಳಿದೇ ಇರುತ್ತದೆ. ಅದರಲ್ಲಿಯೂ ದಸರಾ ಸಂದರ್ಭದಲ್ಲಿ ಮೈಸೂರು ಅರಮನೆಯ ವಿಜೃಂಭಣೆಯನ್ನು ಕಣ್ತುಂಬಿಕೊಳ್ಳಲು ಹಲವಾರು ಸಂಖ್ಯೆಗಳಲ್ಲಿ, ಲಕ್ಷಾಂತರ ಸಂಖ್ಯೆಗಳಲ್ಲಿ ಪ್ರವಾಸಿಗರು ಭೇಟಿಯನ್ನು ನೀಡುತ್ತಾರೆ. ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ನಿರ್ಮಾಣಗೊಂಡಿರುವ ಅರಮನೆಯಲ್ಲಿ ಹಿಂದೂ, ಮುಸ್ಲಿಂ, ರಾಜಪೂತ, ಗಾಥಿಕ್ ಈ ರೀತಿಯಲ್ಲಿ ಹಲವಾರು ರೀತಿಯ ವಾಸ್ತು ಶೈಲಿಗಳು ಒಂದೇ ಅರಮನೆಯಲ್ಲಿ ಕಾಣಬಹುದು. ಭಾರತದ ಅತ್ಯಂತ ವಿಜೃಂಭಣೆಯ ಅರಮನೆಗಳಲ್ಲಿ ಮೈಸೂರು ಅರಮನೆಯನ್ನು ಸೇರಿಸಲಾಗಿದೆ. ಮೈಸೂರು ಅರಮನೆಯನ್ನು ಯುನೆಸ್ಕೋ ಕೂಡ ಪ್ರಶಂಸಿಸುತ್ತದೆ. ಭಾರತದಲ್ಲಿ ತಾಜ್ ಮಹಲ್ನ ನಂತರ ಪ್ರವಾಸಿಗರು ಅತಿ ಹೆಚ್ಚಾಗಿ ಭೇಟಿ ನೀಡುವ ತಾಣ ಮೈಸೂರು ಅರಮನೆಯಾಗಿದೆ. ನವರಾತ್ರಿ ದಸರಾ ವೇಳೆಯಲ್ಲಿ ಅರಮನೆಯ ಗೋಲ್ಡನ್ ಥ್ರೋನ್ ಅಥವಾ ಸುವರ್ಣ ಸಿಂಹಾಸನವನ್ನು ಸಾರ್ವಜನಿಕರಿಗೆ ಪ್ರದರ್ಶಿಸಲಾಗುವ ಏಕೈಕ ಕಾಲವಾಗಿದೆ. ಮೈಸೂರು ಅರಮನೆಗೆ ರಾತ್ರಿಯ ವೇಳೆಯಲ್ಲಿ ಹಾಕುವ ಲೈಟಿಂಗ್ ಗಳಿಂದ ಗೋಲ್ಡನ್ ಪ್ಯಾಲೇಸ್ ಆಫ್ ಇಂಡಿಯಾ ಎಂದು ಸಹ ಕರೆಯಲಾಗುತ್ತದೆ. ಇನ್ನು ಮೈಸೂರು ಅರಮನೆ ಕರ್ನಾಟಕದ ಸಾಂಸ್ಕೃತಿಕ ಪ್ರತೀಕವೂ ಆಗಿದೆ. ಅರಮನೆಯ ಒಳಗಿನ ಸೊಬಗಿನ ಕಾರಣಗಳಾದಂತಹ ಅಂಬಾವಿಲಾಸ ಸಭಾಂಗಣ, ಕಲ್ಯಾಣ ಮಂಟಪ, ಗೋಪುರ, ಗಾಜಿನ ಮಂಟಪ, ಕಂಚಿನ ಬಾಗಿಲು, ಬಣ್ಣದ ಗಾಜಿನ ಚಿತ್ರಗಳು ಇವೆಲ್ಲ ವಿಸ್ಮಯಕಾರಿ ಕಲೆಗಳ ಸಂಕೇತಗಳಾಗಿವೆ. ಸ್ನೇಹಿತರೆ, ಈ ಎಲ್ಲಾ ಕಾರಣಗಳಿಂದ ಮೈಸೂರು ಅರಮನೆಯನ್ನು ಕರ್ನಾಟಕದ 7 ಅದ್ಭುತಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇನ್ನು ಸ್ನೇಹಿತರೆ, ಕರ್ನಾಟಕದ 7 ಅದ್ಭುತಗಳಲ್ಲಿ ಆರನೆಯದು ಕರ್ನಾಟಕದ ಜೋಗ ಜಲಪಾತ. ಸ್ನೇಹಿತರೆ, ನಿಮಗೆಲ್ಲ ಈ ಒಂದು ಪದ್ಯದ ಸಾಲು ತಿಳಿದಿರಬಹುದು. ತಾಳಿಕೋಟೆ ನಾರಾಯಣ ಶಾಂತಕವಿ ಬರೆದಿರುವ ಹಾಗೂ ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಡಿರುವ ಈ ಪದ್ಯದ ಸಾಲು, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ತಾಯದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ಸ್ನೇಹಿತರೆ, ಈ ಒಂದು ಹಾಡಿನ ಸಾಲನ್ನು ನೀವು ಕೇಳಿರುತ್ತೀರಿ. ಅಂದರೆ ಸ್ನೇಹಿತರೆ, ಜೋಗ ಜಲಪಾತವು ಕರ್ನಾಟಕದ 7 ಅದ್ಭುತಗಳಲ್ಲಿ ಸೇರಿಕೊಳ್ಳಲು ಇರುವ ಪ್ರಮುಖ ಕಾರಣಗಳು ಯಾವುವು ಎಂದು ತಿಳಿಯೋಣ. ಒಟ್ಟು 830 ಅಡಿ ಅಂತರದಲ್ಲಿ ಹರಿಯುವ ಜೋಗ ಜಲಪಾತವು ಭಾರತದ ಅತ್ಯಂತ ಎತ್ತರದ ಜಲಪಾತಗಳಲ್ಲಿ ಒಂದಾಗಿದೆ. ಇಷ್ಟು ಎತ್ತರದಿಂದ ಬೀಳುವ ನೀರಿನ ಶಬ್ದ, ಮಂಜು ಅಥವಾ ಹೊಗೆ ಮನಸ್ಸಿಗೆ ಮುದವನ್ನು ನೀಡುತ್ತದೆ. 4 ಧಾರೆಗಳ ನೀರಿನ ವಿಭಿನ್ನ ಹರಿವುಗಳು ರೋಚಕವಾದ ವೈಶಿಷ್ಟ್ಯವನ್ನು ನೀಡುತ್ತದೆ. ನೇರವಾಗಿ ಬೀಳುವ ಅಥವಾ ಮುಖ್ಯವಾಗಿ ಹರಿಯುವ ರಾಜ, ಮಧ್ಯದಲ್ಲಿ ಸೌಂದರ್ಯದೊಂದಿಗೆ ಮಂಜುಹಾರ ರಚಿಸುವ ರಾಣಿ, ಪರ್ವತದ ಬಂಡೆಗಳ ಮೇಲೆ ಅಟ್ಟಹಾಸಿಯಾಗಿ ಹರಿದು ಹೋಗುವ ರೋವರ್, ತೀವ್ರ ವೇಗದಲ್ಲಿ ಹರಿದಾಡುವ ರಾಕೆಟ್. ಈ ರೀತಿಯಲ್ಲಿ ರಾಜ, ರಾಣಿ, ರೋವರ್, ರಾಕೆಟ್, 4 ಧಾರೆಗಳು ಈ ಜೋಗ ಜಲಪಾತದ ಮೆರುಗನ್ನು ಹೆಚ್ಚಿಸಿವೆ. ಮಳೆಗಾಲದಲ್ಲಿ ಶರಾವತಿ ನದಿ ತುಂಬಿ ಜಲಪಾತದ ಶಕ್ತಿ ಇನ್ನೂ 100 ಪಟ್ಟು ಹೆಚ್ಚಾಗುತ್ತದೆ. ಶರಾವತಿ ಜಲವಿದ್ಯುತ್ ಯೋಜನೆಯು ಕರ್ನಾಟಕದ ದೊಡ್ಡ ಯೋಜನೆಗಳಲ್ಲಿ ಒಂದಾಗಿದೆ. ಈ ರೀತಿಯಲ್ಲಿ ಪ್ರಕೃತಿ, ತಂತ್ರಜ್ಞಾನ ಎರಡನ್ನು ಜೋಗ ಜಲಪಾತವು ಬೆಂಬಲಿಸುತ್ತದೆ. ಒಂದೇ ವಾಕ್ಯದಲ್ಲಿ ಹೇಳಬೇಕೆಂದರೆ ಎತ್ತರ, ಪ್ರಕೃತಿ ಸೌಂದರ್ಯ, ಪ್ರಕೃತಿಯ ಅಚ್ಚರಿ, ಶರಾವತಿ ನದಿಯ ಶಕ್ತಿ, 4 ಧಾರೆಗಳ ವೈಶಿಷ್ಟ್ಯ, ಈ ಎಲ್ಲ ವಿಷಯಗಳು ಸೇರಿ ಜೋಗ ಜಲಪಾತವನ್ನು 7 ಅದ್ಭುತಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಕರ್ನಾಟಕದ 7 ಅದ್ಭುತಗಳಲ್ಲಿ ಏಳನೆಯ ಅದ್ಭುತ ವಿಷಯ ಯಾವುದು ಎಂದು ತಿಳಿಯೋಣ. ಏಳನೆಯ ಅದ್ಭುತ ನೇತ್ರಾಣಿ ದ್ವೀಪ. ಸ್ನೇಹಿತರೆ, ಇದರ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿರಲಿಕ್ಕಿಲ್ಲ. ಒಂದು ವೇಳೆ ನಿಮಗೆ ತಿಳಿದಿದ್ದರೆ ಕಮೆಂಟ್ ನಲ್ಲಿ ತಿಳಿಸಿ. ಈ ನೇತ್ರಾಣಿ ದ್ವೀಪವನ್ನು ಪಿಜನ್ ಐಲ್ಯಾಂಡ್ ಎಂದು ಸಹ ಕರೆಯಲಾಗುತ್ತದೆ. ಹಾಗಾದರೆ ಇದು ಎಲ್ಲಿ ಬರುತ್ತದೆ ಎಂದು ನೋಡಿದರೆ, ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ತಾಣ ಮುರುಡೇಶ್ವರ ಸಮೀಪದ ಅರಬ್ಬಿ ಸಮುದ್ರದಲ್ಲಿ ಇರುವ ಈ ನೇತ್ರಾಣಿ ದ್ವೀಪವು ಅಪಾರ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿದೆ. 7 ಅದ್ಭುತಗಳಲ್ಲಿ ಸೇರಿಸಲಾಗಿರುವ ಪ್ರಮುಖ ಕಾರಣಗಳು: ದೂರದಿಂದ ನೋಡಿದಾಗ ಈ ದ್ವೀಪವು ನಯನದ ಆಕಾರದಲ್ಲಿ, ನೇತ್ರದ ಆಕಾರ ಅಥವಾ ಕಣ್ಣಿನ ಆಕಾರದಲ್ಲಿ ಕಾಣಿಸುತ್ತದೆ. ಈ ಕಾರಣದಿಂದಲೇ ಈ ದ್ವೀಪಕ್ಕೆ ನೇತ್ರಾಣಿ ಎಂಬ ಹೆಸರನ್ನು ಇಡಲಾಗಿದೆ. ವಿಶ್ವ ದರ್ಜೆಯ ಸ್ಕ್ಯೂಬಾ ಡೈವಿಂಗ್ ಸ್ಥಳವೂ ಇದು ಆಗಿದೆ. ಕರ್ನಾಟಕದಲ್ಲಿ ಅತ್ಯಂತ ಸ್ವಚ್ಛವಾಗಿರುವ ಸಮುದ್ರದ ನೀರು ಈ ನೇತ್ರಾಣಿ ದ್ವೀಪದಲ್ಲಿ ಕಾಣಿಸುತ್ತದೆ. ಈ ದ್ವೀಪದಲ್ಲಿ ಬಣ್ಣ ಬಣ್ಣದ ಮೀನುಗಳು, ಕೋರಲ್ ಗಿಡಗಳು, ಶುಂಠಿ ಮೀನು, ಟರ್ಟಲ್ಗಳು ಅಥವಾ ಆಮೆಗಳು, ಈ ರೀತಿಯಲ್ಲಿ ಹಲವಾರು ಸಮುದ್ರ ಜೀವಿಗಳು ಕಾಣಿಸಿಕೊಳ್ಳುತ್ತವೆ. ಈ ನೇತ್ರಾಣಿ ದ್ವೀಪವು ಭಾರತದಲ್ಲಿನ ಟಾಪ್ 10 ಸ್ಕ್ಯೂಬಾ ಡೈವಿಂಗ್ ಸ್ಥಳಗಳಲ್ಲಿ ಒಂದಾಗಿದೆ. ಈ ದ್ವೀಪದ ಕಲ್ಲು ರಚನೆಗಳು ಲಕ್ಷಾಂತರ ವರ್ಷಗಳ ಹಿಂದಿನ ಜ್ವಾಲಾಮುಖಿ ಶಿಲೆಗಳಾಗಿವೆ. ಈ ರೀತಿಯಲ್ಲಿ ಇದರ ಭೌಗೋಳಿಕ ರಚನೆಯಾಗಿರುವ ಆಕಾರ, ಬಿರುಕುಗಳು, ಗುಹೆಗಳು ಈ ರೀತಿಯಲ್ಲಿ ನೈಸರ್ಗಿಕ ಕಲೆಗೆ ಪ್ರತ್ಯಕ್ಷ ಸಾಕ್ಷಿಗಳಾಗಿವೆ. ಇಲ್ಲಿ ಸಾವಿರಾರು ಜಾತಿಯ ಪಕ್ಷಿಗಳು ಅಂದರೆ ಪಾರಿವಾಳಗಳು, ಸೀಗಲ್ಗಳು ಹಾಗೂ ಇನ್ನಿತರ ಪ್ರಭೇದದ ಹಲವಾರು ಪಕ್ಷಿಗಳು ಕಾಣಿಸಿಕೊಳ್ಳುತ್ತವೆ. ಇನ್ನು ಕರ್ನಾಟಕದಲ್ಲಿ ಇಷ್ಟು ಹೆಚ್ಚು ಸಮುದ್ರ ಪಕ್ಷಿಗಳ ತಾಣ ಬೇರೆ ಎಲ್ಲಿಯೂ ಇಲ್ಲ. ಇನ್ನು ಸ್ಥಳೀಯರು ಈ ದ್ವೀಪವನ್ನು ದೇವರ ದ್ವೀಪವೆಂದು ನಂಬುತ್ತಾರೆ. ಮುರುಡೇಶ್ವರ ಮಹಾದೇವನ ದೇವಾಲಯಕ್ಕೆ ಕಾಣಿಸುವ ಈ ದ್ವೀಪಕ್ಕೆ ಧಾರ್ಮಿಕ ಮಹತ್ವವೂ ಇದೆ. ಇನ್ನು ಈ ದ್ವೀಪದಲ್ಲಿ ಮನುಷ್ಯನ ವಾಸಸ್ಥಾನವಿಲ್ಲ. ಸ್ವಚ್ಛಂದ ಹಾಗೂ ಶುದ್ಧವಾದ ನೈಸರ್ಗಿಕ ದ್ವೀಪವಾಗಿದೆ. ಆದ್ದರಿಂದ ಸ್ನೇಹಿತರೆ, ಇದು ಕರ್ನಾಟಕದ ಕರಾವಳಿಯ ಅತ್ಯಂತ ಆಶ್ಚರ್ಯಕರ ಸಂಗತಿಗಳಲ್ಲಿ ಒಂದಾಗಿರುವುದರಿಂದ 7 ಅದ್ಭುತಗಳ ಪಟ್ಟಿಯಲ್ಲಿ ಈ ನೇತ್ರಾಣಿ ದ್ವೀಪವನ್ನು ಸಹ ಸೇರಿಸಲಾಗಿದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿನ ಮಾಹಿತಿಯ ಬಗ್ಗೆ ನಿಮಗೆ ಏನು ಅನಿಸುತ್ತದೆ? ಹಾಗೆಯೇ ಸ್ನೇಹಿತರೆ, ಕರ್ನಾಟಕದ ಪ್ರಮುಖ ತಾಣಗಳ ಬಗ್ಗೆ ನಿಮಗೆ ತಿಳಿದಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಕನ್ನಡ ಹಾಗೂ ಕರ್ನಾಟಕದ ಪಾವಿತ್ರ್ಯತೆ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಏನಾದರೂ ಹಂಚಿಕೊಳ್ಳಲು ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ವಿಡಿಯೋದಲ್ಲಿನ ಮಾಹಿತಿಯು ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಆತ್ಮೀಯ ಸ್ನೇಹಿತರಿಗೂ ಶೇರ್ ಮಾಡಿ. ಇಂತಹದೇ ಕನ್ನಡದ ಕುತೂಹಲಕರ ವಿಷಯಗಳಿಗಾಗಿ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಉಪಯುಕ್ತಕರ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಧನ್ಯವಾದಗಳು.